ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಆಯುರ್ವೇದ ಅದರ ಬಗ್ಗೆ ತಿಳಿಯೋಣ. ಆಯುರ್ವೇದ, ತುಂಬ ಜನ ಆಯುರ್ವೇದ ಅಂದರೆ ಬೇರೆ ಬೇರೆ ಕಲ್ಪನೆಗಳನ್ನ ಮೂಡಿಸ್ಕೊಂಡಿದ್ದಾರೆ ಮತ್ತು ಮೂಢನಂಬಿಕೆಗಳು ಈ ಥರ ಇದೆ. ನಾನು ಅದನ್ನು ಯಾವ್ದ್ಯಾವುದು ಅಂತ ಹೇಳ್ತೀನಿ. ಆಯುರ್ವೇದ ಔಷಧಿಗಳಿಗೆ ತುಂಬ ಪಥ್ಯ ಇರಬೇಕು, ಅಂದರೆ ಸಪ್ಪೆ ಊಟನೇ ಮಾಡಬೇಕು, ಬೇರೆ ಬೇರೆ ಏನು ತಿನ್ನಬಾರ್ದು, ಅದರದೇ ಆದ ಊಟಗಳನ್ನ ಮಾಡಬೇಕು, ಸೊಪ್ಪು ಈ ಥರ ತಿನ್ನಬೇಕು ಅಂತ ಅಂದ್ಕೊಂಡಿರ್ತಾರೆ. ಆಯುರ್ವೇದ ಔಷಧಿಗಳು ತುಂಬ ನಿಧಾನವಾಗಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆಯುರ್ವೇದ ಔಷಧಿಗಳಿಗೆ ಹಾಳಾಗುವ ಸಮಯ ಇಲ್ಲ, ಅಂದರೆ ಎಕ್ಸ್ಪೈರ್ ಆಗಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆಯುರ್ವೇದ ವೈದ್ಯರಲ್ಲಿ ಶಸ್ತ್ರಕ್ರಿಯೆ ಇಲ್ಲ. ಆಯುರ್ವೇದವು ಅವೈಜ್ಞಾನಿಕ ಪದ್ಧತಿ. ಆಯುರ್ವೇದ ಔಷಧಿಗಳಲ್ಲಿ ಪ್ರಾಣಿಗಳ ಅಂಗಾಂಶಗಳಿರುವುದಿಲ್ಲ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ಆಯುರ್ವೇದ ಔಷಧಿಗಳು ಉಷ್ಣ ಮಾಡುತ್ತದೆ, ಅಂದರೆ ತುಂಬಾ ಹೀಟಾಗಿ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆಯುರ್ವೇದವು ಹಲವರಿಗೆ ಒಗ್ಗುವುದಿಲ್ಲ, ಒಬ್ಬೊಬ್ಬರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ಬರಿಗೆ ಅಡ್ಜಸ್ಟ್ ಆಗಲ್ಲ ಅಂತ ಕಿವಿ ಮಾತುಗಳು ನಮಗೆ ಕೇಳಿಸ್ತಾ ಇರುತ್ತೆ. ಆಯುರ್ವೇದ ಔಷಧಿಗಳು ಮೂತ್ರಪಿಂಡ, ಯಕೃತ್ ಮುಂತಾದವನ್ನು ಹಾಳು ಮಾಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆಯುರ್ವೇದ ಔಷಧಿಗಳು ಕೆಲವು ಕಾಯಿಲೆಗಳಿಗೆ ಮಾತ್ರ ಪರಿಣಾಮಕಾರಿ, ಉದಾಹರಣೆಗೆ ಜಾಂಡೀಸ್ಗೆ ಅಂತ ತಿಳ್ಕೊಂಡಿರ್ತಾರೆ. ಆಯುರ್ವೇದ ಔಷಧಿಗಳು ದುಬಾರಿ, ಜಾಸ್ತಿ ಕಾಸ್ಟ್ಲಿ ಇರ್ಬೋದು ಆಯುರ್ವೇದ ಔಷಧಿಗಳು ಅಂತ ಊಹಾಪೋಹಗಳು ಹರಡುತ್ತಾ ಇರುತ್ತೆ. ಆಯುರ್ವೇದ ಔಷಧಿಗಳನ್ನು ಆಧುನಿಕ ಔಷಧಿಗಳೊಂದಿಗೆ ಬಳಸುವಂತಿಲ್ಲ ಅಂತ ತಿಳ್ಕೊಂಡಿರ್ತಾರೆ. ಆಯುರ್ವೇದ ವೈದ್ಯರಿಗೆ ರಕ್ತ ಪರೀಕ್ಷೆ ಮುಂತಾದ ಪ್ರಯೋಗಗಳು, ಪರೀಕ್ಷೆಗಳು ಅವಶ್ಯಕತೆ ಇರುವುದಿಲ್ಲ. ಯಾವುದೇ ರೀತಿ ರಕ್ತ ಪರೀಕ್ಷೆಗಳು ಮಾಡೋದಿಲ್ಲ, ಅದು ಅವಶ್ಯಕತೆ ಇಲ್ಲ. ಆಯುರ್ವೇದ ವೈದ್ಯವು ಕಾಯಿಲೆಯನ್ನು ಹೆಚ್ಚು ಮಾಡಿ ಕಡಿಮೆ ಮಾಡುತ್ತದೆ ಅಂತ ಈ ಮೇಲಿನ ತಪ್ಪು ಗ್ರಹಿಕೆಗಳಿಗೆ ನೀವು ತುಂಬಾ ಉತ್ತರಗಳನ್ನ ಹುಡುಕ್ತಾ ಇರ್ಬೋದು. ಸೊ ಅದನ್ನು ಇವತ್ತು ನಾನು ಅದಕ್ಕೆ ಉತ್ತರವನ್ನು ನೀಡುತ್ತೇನೆ. ಆಯುರ್ವೇದ ಔಷಧಿಗಳಿಗೆ ತುಂಬ ಪಥ್ಯ ಇರುತ್ತದೆ ಅಂದರೆ ಅಂದ್ಕೊಂಡಿರ್ತಾರೆ ಪಥ್ಯ ಇರಬೇಕು ಅಂತ. ಇದರ ಅರ್ಥ ನಾನು ಹೇಳ್ತೀನಿ. ಪಥದಲ್ಲಿ, ಮಾರ್ಗದಲ್ಲಿ ನಡೆಯೋದು, ಅಂದರೆ ಅದರದೇ ಆದ ರೀತಿಯಲ್ಲಿ ನಡೆಯೋದು ಅಂತ ಎಂದರ್ಥ. ಅಂದರೆ ಅನಾರೋಗ್ಯಕರ ಚಟುವಟಿಕೆಗಳನ್ನು ಬಿಟ್ಟು ಆರೋಗ್ಯಕರ ಆಹಾರ, ವಿಹಾರ, ವಿಚಾರಗಳಲ್ಲಿ ತೊಡಗುವುದು ಎಂದು ಅರ್ಥ. ಜನಸಾಮಾನ್ಯರು ಸಾಮಾನ್ಯವಾಗಿ ಪಥ್ಯದ ಅರ್ಥವನ್ನು ಆಹಾರ ನಿರ್ಬಂಧ ಎಂದು ಅರ್ಥೈಸುತ್ತಾರೆ. ವೈದ್ಯನಾದವನು ಯಾವುದೇ ಕಾಯಿಲೆಗೆ ಔಷಧಿಯನ್ನು ನೀಡಿದಾಗ ಅವನು ಆ ಕಾಯಿಲೆ ಗುಣಪಡಿಸಲು ಪೂರಕವಾದ ಆಹಾರ ವಿಹಾರ ವಿಧಾನವನ್ನು ಸೂಚಿಸುತ್ತಾನೆ. ಇದಕ್ಕೆ ರೋಗಪಥ್ಯ ಎನ್ನುತ್ತಾರೆ. ಇದನ್ನು ಎಲ್ಲರೂ ವೈದ್ಯ ಪದ್ಧತಿಯವರು ಅನುಸರಿಸುತ್ತಾರೆ. ಉದಾಹರಣೆ, ಹೊಟ್ಟೆ ಉರಿ ಇದ್ದರೆ ಖಾರ ಹುಳಿ ತಿನ್ನಬೇಡಿ, ಆಸ್ತಮ ಇದ್ದರೆ ಮೊಸರು ಬಾಳೆಹಣ್ಣು ತಿನ್ನಬೇಡಿ ಎನ್ನುವುದು. ಹಾಗೆಯೇ ಕೆಲವೊಮ್ಮೆ ನೀಡಿದ ಔಷಧಿಯು ಚಟುವಟಿಕೆಯನ್ನು ಪ್ರೋತ್ಸಾಹಿಸಲು ಆಹಾರ ವಿಹಾರಗಳನ್ನು ತಿಳಿಸುತ್ತಾರೆ. ಇದಕ್ಕೆ ಔಷಧಿ ಪಥ್ಯ ಎನ್ನುತ್ತಾರೆ. ಉದಾಹರಣೆ, ಕೆಲವು ನಿರ್ದಿಷ್ಟ ಔಷಧಿಗಳನ್ನು ಬಿಸಿ ನೀರಿನಲ್ಲೂ, ಕೆಲವನ್ನು ಹೊಟ್ಟೆ ಉರಿ ಆಗದಿರುವಂತೆ ಊಟದ ನಂತರವೂ, ಕೆಲವನ್ನು ಬೇಗ ರಕ್ತ ಸೇರಲು ಎಂದು ಊಟಕ್ಕೆ ಮೊದಲು ತೆಗೆದುಕೊಳ್ಳುವಂತೆ ಸೂಚಿಸುತ್ತಾರೆ. ಈ ರೀತಿಯ ಪಥ್ಯ ವೈಖರಿಯನ್ನು ಎಲ್ಲ ಪದ್ಧತಿಯವರು ಅನುಸರಿಸುವುದು ಕಂಡುಬರುತ್ತದೆ. ವಸ್ತುಸ್ಥಿತಿ ಹೀಗಿರುವಾಗ ಕೆಲವು ಆಯುರ್ವೇದವರಿಗೆ ಮಾತ್ರ ಪಥ್ಯದ ವೈದ್ಯರೆಂಬ ಬಿರುದು ನೀಡಿ ಪ್ರತ್ಯೇಕಿಸುವುದು ಎಷ್ಟು ಸರಿ? ಸೊ ಇವಾಗ ನೀವು ಪಥ್ಯ ಅಂದರೆ ಏನು ಅಂತ ತಿಳ್ಕೊಂಡ್ರಿ. ಇವಾಗ ನೆಕ್ಸ್ಟು ಆಯುರ್ವೇದ ಔಷಧಿಗಳು ನಿಧಾನವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಕೇಳ್ ಹೇಳ್ತಿರ್ತಾರೆ ಆಯುರ್ವೇದ ತುಂಬ ಲೇಟಾಗಿ ಕೆಲಸ ಮಾಡುತ್ತೆ. ಇದರ ಬಗ್ಗೆ ಇವಾಗ ನಾನು ತಿಳಿಸ್ಕೊಡ್ತೀನಿ. ಈ ರೀತಿಯ ಅನಿಸಿಕೆ ಇರುವವರು ತಿಳಿಯಬೇಕಾದ ಒಂದು ಬಹು ಮುಖ್ಯ ಅಂಶವೆಂದರೆ ಆಯುರ್ವೇದ ವೈದ್ಯರಲ್ಲಿ ರಸೌಪಧಿಗಳೆಂಬ ವಿಭಾಗವಿದೆ. ಇವು ಪ್ರಕೃತಿಯಲ್ಲಿ ಲಭ್ಯವಾಗುವ ಎಲ್ಲ ವರ್ಗಗಳ ಅಂದರೆ ಖನಿಜ ಸಹ ಖನಿಜ, ಸಸ್ಯಜ ಹಾಗೂ ಪ್ರಾಣಿಜ ದ್ರವ್ಯಗಳ ಸಮ್ಮಿಶ್ರಣದಿಂದ ತಯಾರಿಸಲಾಗುತ್ತದೆ. ಇದರಲ್ಲಿ ಮುಖ್ಯವಾಗಿ ಖನಿಜ ಪದಾರ್ಥಗಳ ಬಳಕೆ ಹೆಚ್ಚಾಗಿರುತ್ತದೆ. ಇವುಗಳಿಂದ ಕಾಯಿಲೆಗಳನ್ನು ಶೀಘ್ರವಾಗಿ ಅಲ್ಪ ಪ್ರಮಾಣದ ಔಷಧಿಯಿಂದ ಗುಣಪಡಿಸಲಾಗುವುದು. ಅಷ್ಟೇ ಅಲ್ಲ, ಆಯಾ ವೈದ್ಯನ ಅನುಭವ, ಚಿಕಿತ್ಸೆ ಜ್ಞಾನ, ಕುಶಲತೆಯ ಮೇಲೆ ಆಧಾರಿತವಾದುದರಿಂದ ಆಯುರ್ವೇದ ಔಷಧಿಗಳು ನಿಧಾನವಾಗಿ ವಾಸಿ ಮಾಡುವುದೆಂಬ ಅಪವಾದ ಸೂಕ್ತವಲ್ಲ. ನೀವು ಸರಿಯಾದ ವೈದ್ಯರನ್ನು ನೀ ಭೇಟಿ ನೀಡಿದರೆ ಅದು ಸರಿಯಾದ ಸಮಯದಲ್ಲಿ ಸರಿ ಹೋಗುತ್ತದೆ. ದಯವಿಟ್ಟು ಒಳ್ಳೆಯ ವೈದ್ಯರನ್ನು ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನು ಬೇಗ ಬಹುಗುಣಮುಖವಾಗಿ ಮಾಡಿಕೊಳ್ಳಿ. ಇವಾಗ ಆಯುರ್ವೇದ ಔಷಧಿಗಳ ಉಷ್ಣ ಮಾಡುತ್ತದೆ, ಅಂದರೆ ಹೀಟ್ ಮಾಡುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟು ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಯಾರ್ಯಾರು ಈ ವಿಡಿಯೋನ ನೋಡುತ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಶೇರ್ ಮಾಡಿ. ಮತ್ತು ಮುಂದಿನ ವ್ಲಾಗೊಂದಿಗೆ ಬರುತ್ತೇನೆ. Thank you, ಧನ್ಯವಾದಗಳು.